Govinda Govinda Govinda.
Welcome back to our YouTube channel guys. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾವು ಒಂದು ಪ್ಲೇಸಿಗೆ ಬಂದಿದ್ದೀವಿ. ಆ ಪ್ಲೇಸ್ ನಿಮಗೆ ಗೊತ್ತಾಗಬೇಕು ಅಂತ ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ.
ಬನ್ನಿ, ಬೇಗ ಹತ್ಕೊಂಡು ಹೋಗ್ಬಿಡೋಣ 2:30ಗೆ.
ಇವರೆಲ್ಲ ಸಂಜೆ ಹೊತ್ತಿರ್ತಾರೆ, ಹೋಯ್ತಾರೆ.
ಹೆಂಗ ಅನಿಸ್ತೈತೆ ಚಿತ್ರ?
ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ತುಂಬಾ ಕಷ್ಟ. ಪವಿ, ಬೇಗ ಬಾ.
ಹಿಂಗೆ ಹೋಗೋದಾಗಿತ್ತಲ್ರಿ.
ಪವಿ, ಎಲ್ಗೋಗ್ಬೇಕು ಎಲ್ಗೋಗ್ಬೇಕು ಅಂತಿದೆ. ಗೈಸ್, ನಾವು ಲೇಟಾಗಿ ಬಂದಿರೋದಕ್ಕಿಂತ ರಶ್ ಏನಿಲ್ಲ, ಅದೇ ಕ್ಲೋಸ್ ಆಗಿಬಿಡುತ್ತೆ ಅಂತ ಸ್ವಲ್ಪ ಬೇಗ ಬೇಗ ಹೋಗ್ತಾ ಇದೀವಿ ಗೈಸ್. ದರ್ಶನ ಎಲ್ಲ ಮುಗೀತು. ಇವಾಗ ಬೇಗನೆ ಬಂದು ಬೇಗನೆ ಹೋದ್ವಿ.
ಇಟ್ಕೊಂಡು ನಂಗೆ ಭಯ ಆಗ್ತದೆ, ಹೂವು ಕಿತ್ಕೋತದೆ, ಹೂವು ಚಬ್ಬತ್ತದೆ.
ಸ್ಕೋತಿ ಬತ್ತೈತೆ ಅಂತ ಎಲ್ಲ ನಾವು ಉಸ್ಕೊತಾ ಇದ್ದಾರೆ ಇವರು. ನಿಮ್ ಫ್ರೆಂಡ್ಸೇ ತಾನೇ ಬಂದಿರೋದು, ಏನ್ ಆಗಲ್ಲ ಬಿಡಿ.
ತಳ್ಬಿಟ್ಟು ಅಣಿಕೆ ಬಿಟ್ಟು ನನಗೆ ತರ ಒಂದು ಪ್ರಾಣ ತೆಗಿ.
ನಾನು ತೆಗಿತಿಲ್ಲ, ನಾನು ಅವಳಿಂದ ಬಂದೈತೆ.
ಏನ್
ಚಿತ್ರ, ಶ್ರೀ ಅವರೇ, ಭಯ ಆಗ್ತೈತಾ? ಏಕೆ? ಯಾಕೆ ಭಯ ಆಗ್ತೈತೆ?
ಮಳೆ ಬೇರೆ ಉಯ್ದೈತೆ, ಎಲ್ಲಿ ಜಾರ್ ಬಿಡ್ತೀವಿ ಅಂತ ಭಯ ನನಗೆ.
ರಕ್ಷಿತ್ ಅವ್ರೆ, ನಿಮ್ಗೆ
ಇಲ್ಲ.
ಭಯ ಇಲ್ವಾ? ಇಲ್ಲಿಗೆ ನಾನು ಸೆಕೆಂಡ್ ಟೈಮ್ ಬಂದಿರೋದು. ಹೆಂಗೆ ಅಂತ ನಮ್ಮ ಕೀರ್ತಿ ಮದುವೆ ಕೂಡ ಇಲ್ಲೇ ನಡೆದಿದ್ದು ಮೇಲ್ಕೋಟೆಲೆ. ಮತ್ತು ನಾವು ಫ್ರೆಂಡ್ಸ್ ಎಲ್ಲ, BGS friends ಎಲ್ಲ ಇಲ್ಲಿಗೊಂದ್ಸಲ ಬಂದಿದ್ವಿ ನ್ಯೂ ಇಯರ್ ದಿನ. ಇದು ಮೂರನೇ ಸಲ ಗೈಸ್ ಬಂದಿರೋದು.
ಏನ್ ತಿಂಡಿ ತಗೋತೀಯಾ ತಿಂದ್ರೆ?
ಬಜ್ಜಿ ಬಜ್ಜಿ ತಿನ್ನೋದ ನಡೆಯಲ್ಲ.
ಬಜ್ಜಿನ ಕೊಂಡು ಹೋಗ್ತಾ ಇದೀವಿ ಇವಾಗ ಕೆಳಗಡೆ. ಟೈಮ್ ಆಗುತ್ತೆ ಅಂತ ಇವ್ರು ಬೇರೆ ಸ್ಪೀಡ್, ಎಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇದ್ದಾರೆ ಇವರು. ನೆಕ್ಸ್ಟ್ ಇನ್ನ ಧನುಷ್ ಕೋಟೆ ಮತ್ತೆ ಐಶು ರಕ್ಷು ಇನ್ನೆರಡು ಟೆಂಪಲ್ಗೆ ಹೋಗ್ಬೇಕು ಗೈಸ್. ರಕ್ಷು ಬೇಜಾರಾಗಿದೆಯಾ?
ನನ್ನ ಫ್ರೆಂಡ್ ಬಂದಿಲ್ಲ ಅದಕ್ಕೆ.
ನಿನ್ನ ಫ್ರೆಂಡ್ ಯಾರು?
ಬುಬುಮ.
ಬುಬುಮ.
ಅವಳಿಲ್ದೆ ಟ್ರಿಪ್ ಬೇಸರವಾಗ್ಬಿಟ್ಟಿದೆ ನಂಗೆ.
ಆಗಿದೆ ಅಂತ ಅನ್ಸುತ್ತೆ. ರಕ್ಷು ಅವರು ನೋಡ್ಕೊ ಬರಕ್ ಹೋಗಿದ್ದಾರೆ ಅಲ್ಲಿ.
ಆ ಕಡೆ ಅಂತಂದ್ರು ನೋಡೋದ ಇದ್ರ ಕಡೆ ಆಯ್ತು.
ದೊಡ್ಡ ಕಲ್ಯಾಣಿಗೆ ಬಂದಿದೀವಿ ಇವಾಗ. ಚಿತ್ರ ನೀನ್ ತಿಂಡಿ ಹಾಕ್ತೀಯ ಅಂತ ಬಂದ್ಬಿಟ್ಟೈತೆ ಮೀನು.
ಪಾಪ ಎಷ್ಟು ಹೊಟ್ಟೆ ಹಸ್ದ್ಬಿಟ್ಟೈತೆ, ನೀರೇ ಕುಡಿತೈತೆ. ಒಂದ್ಸರಿ ಬಿದ್ದು ನೋಡು, ಗೊತ್ತಾಯ್ತದೆ ಎಷ್ಟಾಳ. ಕಾಣಿಸಲ್ಲ ಬಿಡು, ಗ್ರೀನ್ ಗ್ರೀನ್ ಐತೆ ಎರಡು.
ಒಂದ್ಸಲ ಜಂಪ್ ಮಾಡಿ ನೋಡು ಚಿತ್ರ, ಎಷ್ಟು ಆಳ ಐತೆ ಅಂತ ಗೊತ್ತಾಯ್ತದೆ. ಬಜ್ಜಿ ತಗೊಂಡಿದೀವಿ ಇವಾಗ ತಿನ್ನೋಕೆ ಅಂತ. ಬನ್ನಿ ಇಲ್ಲೇ ಕೂತ್ಕೊಳ್ಳೋದ. ಚೆಲುವನಾರಾಯಣ ಸ್ವಾಮಿ ಟೆಂಪಲ್ ಹತ್ರ ಹೋಗಿದ್ವಿ. ಅಲ್ಲಿ 3:30ಗೆ ಓಪನ್ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಧನುಷ್ ಕೋಟೆ ನೋಡ್ಕೊಂಡ್ ಬಂದ್ಬಿಡೋಣ ಅನ್ಕೊಂಡು ಹೋಗ್ತಾ ಇದೀವಿ, ಟೈಮ್ ಆಗ್ಬಿಡುತ್ತೆ ಅಂತ. ರಕ್ಷಿತ್ ಅವ್ರು ಕರ್ಕೊ ಹೋಗ್ತಾ ಇದ್ದಾರೆ. ರಕ್ಷಿತ್ ಅವರೇ ಇವಾಗ ಬರ್ತಾ ಇದ್ದಾರೆ ಗೈಸ್. ಧನುಷ್ ಕೋಟೆ ಹತ್ರ ಬಂದಿದ್ದೀವಿ. ಫೋಟೋಸ್ ಎಲ್ಲ ತಗೋತಿದ್ದಾರೆ ಸುಮಾರು ಜನ. ನಾವು ಸುಮ್ಮನೆ ಈಗೆಲ್ಲ ಮುಗೀತಲ್ಲ, ಇನ್ನು ಆ ಟೆಂಪಲ್ ದಿನ ಕ್ಲೋಸ್ ಆಗಿದೆ, ಇನ್ನೂ ಓಪನ್ ಆಗಿಲ್ಲ. ಅದಕ್ಕೋಸ್ಕರ ಇಲ್ಲಿ ಒಂದು 5 ನಿಮಿಷ ಕೂತಿದ್ದೋಗೋಣ ಅಂದ್ಕೊಂಡು ಕೂತಿದ್ದೀವಿ. ನಾನು ಮತ್ತು ಪವಿತ್ರ ಅವರಿಬ್ಬರು ಅಲ್ಲಿ ಫೋಟೋಸ್ ತಗೋತಾ ಇದ್ದಾರೆ. ಮೇಲ್ಕೋಟೆಯಲ್ಲಿ ಪುಳಿಯೋಗರೆ ಫೇಮಸ್ ಆದರೆ ನಮ್ಮ ಚಿತ್ರ ಅಕ್ಕ ಅವ್ರಿಗೆ ಮೊಸರನ್ನ ಫೇಮಸ್ ಅಂತ ಬಾಕ್ಸ್ ತಂದು ತಿಂತಾ ಇದ್ದಾರೆ.
ತಿಂಡಿ ಪಾಂತಿ.
ತಿಂಡಿ ಪೋತಿ. ಧನುಷ್ ಕೋಟೆ ನೋಡಾಯ್ತು ಇವಾಗ. ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ರಕ್ಷು?
ಚೆಲುವ ನಾರಾಯಣ ಸ್ವಾಮಿ ದೇವಸ್ಥಾನ.
3:40 ಆಗಿದೆ ಟೈಮ್. ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ. ದರ್ಶನಕ್ಕೆ ನಿಂತಿದ್ದೀವಿ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು.
ಇವಾಗ.
ಗೋವಿಂದ ಗೋವಿಂದ ಗೋವಿಂದ.
ನಮ್ಮ ಕೀರ್ತಿ ಮದುವೆ ಇಲ್ಲೇ ಆಗಿದ್ದು ಅಂತ ಹೇಳಿದ್ದೆ ಮೇಲ್ಕೋಟೆಯಲ್ಲಿ. ಆದರೆ ಇದೇ ಜಾಗದಲ್ಲಿ ಏನಪ್ಪ ಅಂತಂದರೆ ಹಿಂಗೆ ಹೋಗ್ಬಿಟ್ಟು ಸ್ಟ್ರೈಟ್ ಹೋಗ್ಬಿಟ್ಟು ಲೆಫ್ಟ್ ಸೈಡ್ ಹೋದರೆ ಅಲ್ಲೇ ನಮ್ಮ ಕೀರ್ತಿ ಮದುವೆ ಆಗಿದ್ದು. ನೆಕ್ಸ್ಟು ಇಲ್ಲೆಲ್ಲ ಫೋಟೋಸ್ ತೊಗೊಂಡಿದ್ವಿ. ಈ ಹೊರ್ಗಡೆ ಮಾತ್ರ ಫೋಟೋಸ್ ತೊಗೋಬೇಕಿತ್ತು. ಮತ್ತು ಕೊಳದ ಹತ್ರ ಹೋಗಿ ಫೋಟೋಸ್ ಎಲ್ಲ ಅಲೋ ಇರಲಿಲ್ಲ, ಪರ್ಮಿಷನ್ ಕೊಟ್ಟಿರಲಿಲ್ಲ ನಮಗೆ. ಆದರೂ ಬಿಡಲಿಲ್ಲ, ನಾವು ಫೋಟೋಸ್ ತಗೊಂಡ್ವಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಪುಳಿಯೋಗರೆ ತಿಂತಾ ಇದೀವಿ ಇವಾಗ. ಮೇಲ್ಕೋಟೆಗೆ ಬಂದು ಪುಳಿಯೋಗರೆ ಮಿಸ್ ಮಾಡ್ಕೊಬಾರ್ದಲ್ವಾ, ಅದಕ್ಕೋಸ್ಕರ. ಸಕ್ಕತ್ತಾಗೈತೆ ಪುಳಿಯೋಗರೆ. ಈ ಕಡೆ ಬಂದರೆ ನೀವು ಒಂದ್ಸಲ ಟೇಸ್ಟ್ ಮಾಡ್ಕೊಂಡು ಹೋಗಿ. ಪುಳಿಯೋಗರೆ ಮೇಲ್ಕೋಟೆಗೆ ಬಂದಮೇಲೆ ಪುಳಿಯೋಗರೆ ತಿಂದಂತೆ ಹೋಗ್ಬೇಡಿ ಗೈಸ್. ಪುಳಿಯೋಗರೆ ತಿಂದ್ವಿ, ಇವಾಗ ಟೀ ಕುಡಿತಾ ಇದೀವಿ. ಇವಾಗ ಟೈಮ್ 4:30. ಇವತ್ತಾದ್ರೆ ಊರಿಗೆ ಹೋಗ್ತೀವಿ, ಇಲ್ಲ ಅಂತಂದ್ರೆ ಇವ್ರ ಮನೆ ಉಳ್ಕೊಂತೀವಿ.
ಊರ್ ಊರ್ಗೆ ಬಾದಾಮಿ ಹಾಲು ಉಯ್ದು ಬಿಡ್ತೀನಿ, ಇದು ಫಿಕ್ಸ್.
ಕೋಟೆಗೆ ಬರ್ತೀವೋ ಇಲ್ವೋ ಅನ್ನೋ ಡೌಟಲ್ಲೇ ಬಂದಿದ್ದು ನಾವು ಇಲ್ಲಿಗೆ. ಹೇಳ್ಬೇಕಂತಂದರೆ ಯಾಕೆ ಅಂತ ಅಂದರೆ ನಮಗೆ ಕಾಲೇಜಲ್ಲಿ ಫಂಕ್ಷನ್ ಇತ್ತು, ಮತ್ತು ಓವೆಲ್ ಗ್ರೌಂಡ್ ಹತ್ರ ನಮ್ಮ ಕಾಲೇಜಿಂದ ಕರ್ಕೊಂಡು ಹೋಗಿದ್ರು. ಆದರೆ ಇವರು ತುಂಬ ಜನ ಬಂದಿರಲಿಲ್ಲ ನಮ್ಮ ಕಾಲೇಜ್ಗೆ, ನಾವು ಮಾತ್ರ ಹೋಗಬೇಕಿತ್ತು. ಆಮೇಲಿಂದ ನೆಕ್ಸ್ಟು ನಾವು ಮೈಸೂರಿಂದ ಮಂಡ್ಯ ಬಸ್ ಹತ್ತಿದ್ದೆ 12 ಗಂಟೆ ಆಗಿತ್ತು. ಇಲ್ಲಿ ಬರೋಷ್ಟರಲ್ಲಿ ಒಂದು 2:30 3 ಗಂಟೆ ಆಗಿತ್ತು ಮೇಲ್ಕೋಟೆಗೆ ಬರೋಷ್ಟರಲ್ಲಿ. ಪಾಪ ಇವರೆಲ್ಲ ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರು.
Emotional damage.
ಇನ್ನೂ ಬಸ್ ಬಂದಿಲ್ಲ, ಬಸ್ ಬಂದಮೇಲೆ ಹೊರಡ್ತೀವಿ. ಮನೆಗೆ ಹೋಗೋಷ್ಟರಲ್ಲಿ ಇವಾಗ ಟೈಮ್ ಆಲ್ರೆಡಿ 5 ಗಂಟೆ ಆಗಿದೆ. ಇವಾಗ ಮನೆಗೆ ಹೋಗೋಷ್ಟರಲ್ಲಿ ಆಗುತ್ತೆ ಗೈಸ್, ಒಂದು 7:30 8 ಗಂಟೆ ಆಗುತ್ತೆ. ಗೈಸ್ ಅಲ್ಲಿದ್ದವ್ರು ಇವಾಗ ಇಲ್ಲಿ ಬಂದು ನಿಂತಿದ್ದೀವಿ, ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಇನ್ನೂ ಬಸ್ ಬಂದಿಲ್ಲ, ಎಷ್ಟು ಗಂಟೆಗೆ ಬರುತ್ತೆ ಅಂತನೂ ಗೊತ್ತಿಲ್ಲ. ನಾವು ಮನೆಗೆ ಹೋಗೋದು ಡೌಟ್ ಇವತ್ತು. ನೋಡೋಣ ಹೇಗಾಗುತ್ತೆ ಅಂತ. ಮನೆಗೆ ಹೋದ್ಮೇಲೆ ಎಷ್ಟು ಟೈಮ್ ಆಗಿ, ಈಗ ಆಲ್ರೆಡಿ ಒಂದು 5 ಗಂಟೆ ಆಗಿದೆ. ನೋಡೋಣ ಎಷ್ಟಾಗುತ್ತೆ ಅಂತ ಟೈಮ್. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Sahanagowda YouTube channel.